ಆತ್ಮೀಯರೇ, ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿಯ ಒಂದು ನೂತನ ಕಚೇರಿ ಉದ್ಘಾಟನೆ ಆಗಲಿಕ್ಕಿದೆ, ಬ್ಯಾರಿ ಭವನ. ಈಗ ಅಲ್ಲಿ ಕೆಳಗೆ ನಾವು ನೋಡ್ಬೋದು, ಬ್ಯಾರಿ ಭವನ ಮತ್ತು ನಾಗದೋಷ ಅನ್ನತಕ್ಕಂಥ ಒಂದು ಕ್ಯಾಪ್ಷನ್ ತಾವಲ್ಲಿ ನೋಡಿರುವಾಗ, ಇದೇನಪ್ಪ ಈ ಬ್ಯಾರಿ ಭವನಕ್ಕೆ ಪಕ್ಕದಲ್ಲಿ ನಾಗದೋಷ ಅನ್ನತಕ್ಕಂಥ ಕ್ಯಾಪ್ಷನ್ ಇವನು ಹಾಕಿದ್ದಾನೆ ಅಂತೇಳಿ ತಾವು ಆಶ್ಚರ್ಯ ಪಡಬೇಕಾಗಿಲ್ಲ. ಸೊ ಅದರ ಸ್ಪಷ್ಟನೆ ಸ್ವಲ್ಪ ಸಾಮಾಜಿಕ ಜಾಲತಾಣದಲ್ಲಿ ಹರಡ್ತಾ ಇರುವುದರಿಂದ ನಾನು ಅದನ್ನು ಕ್ಲಿಯರ್ ಮಾಡಲಿಕ್ಕೆ ಬಯಸ್ತೇನೆ. ತಮ್ಮಲ್ಲಿ ಒಂದೇ ಒಂದು ಕಳಕಳಿ ಏನಂತ ಹೇಳಿದರೆ, ನನ್ನ ಮೇಲೆ ಪ್ರೀತಿ ಇಟ್ಟು ಅಲ್ಲಿ ಕೆಳಗೆ ಏನು ಸಬ್ಸ್ಕ್ರಿಪ್ಷನ್ ಬಟನ್ ಇದೆ, ಅದನ್ನು ಸ್ವಲ್ಪ ಒತ್ತಬೇಕು ಮತ್ತು ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗಬೇಕು. ಯಾಕಂತ ಹೇಳಿದರೆ ಇನ್ನೂ ಹಲವು ವಿಚಾರ ನಿಮ್ಮ ಮುಂದೆ ಬಂದು ಹೇಳಲಿಕ್ಕೆ ನನಗೆ ಒಂದು ಅನುಕೂಲ ಆಗ್ತದೆ ಅಷ್ಟೇ, ಅದರಲ್ಲಿ ಬೇರೆ ಏನಿಲ್ಲ. ವಿಚಾರಕ್ಕೆ ಬರ್ತೇನೆ. ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದಂಥ ಅವಧಿಯಲ್ಲಿ ಹಿಂದಿನ ಅವಧಿಯವರು ನೀರ್ಮಾರ್ಗದ ಹತ್ತಿರ ಬೈತುರ್ಲಿ ಗ್ರಾಮದಲ್ಲಿ ಒಂದು 25 ಸೆನ್ಸ್ ಜಾಗವನ್ನು ಮೂಡದಿಂದ ಖರೀದಿ ಮಾಡಿದ್ದರು. ಅದು 30-40 ಲಕ್ಷ ರೂಪಾಯಿ ಹಣವನ್ನು ಕೊಟ್ಟು ಖರೀದಿ ಮಾಡಿದರು. ಸೊ ನಾನು ಅಕಾಡೆಮಿಯ ಅದು ಆಗಿದ್ದ ಸಂದರ್ಭದಲ್ಲಿ ಅದಕ್ಕೆ ಕಾಂಪೌಂಡ್ ವಾಲ್ ಹಾಕಲಿಕ್ಕೆ, ಇಂಥದ್ದೆಲ್ಲ ಆವರಣ ಕೊಡಲಿಕ್ಕೆಲ್ಲ ಮಾಡುವಾಗ ಅಲ್ಲಿ ರಾತ್ರೋರಾತ್ರಿ ಅದನ್ನು ಅಲ್ಲಿ ಕೆಡವಿ ಬೀಳ್ತಾ ಇತ್ತು, ಯಾರೋ ಅಲ್ಲಿ ಇದು ಮಾಡ್ತಾ ಇದ್ರು. ಸೊ ಈ ರೀತಿಯ ಸಂಘರ್ಷಗಳು ಹೊಂದಿರುವ ಸಂದರ್ಭದಲ್ಲಿ ನಾನು ಅಕಾಡೆಮಿ ಅಧ್ಯಕ್ಷ ಆದಾಗ ಅಲ್ಲಿಯ ಸಮೀಪದವರು ಬಂದರು, ಹಿಂದೂ ಬಾಂಧವರು ಬಂದು ಹೇಳಿದರು, ರಹೀಮ್ ಅವರೇ, ಈ ಏನು ಬೈತುರ್ಲಿಯಲ್ಲಿ ನೀವು ಮೂಡದಿಂದ ಖರೀದಿಸಿದ್ದೀರಿ, ಈ ಜಾಗ ನಿಮಗೆ ಸೂಕ್ತ ಅಲ್ಲ. ಯಾಕೆಂತ ಹೇಳಿದರೆ ಇಲ್ಲಿ ಸ್ವಲ್ಪ ಪಕ್ಕದಲ್ಲಿ ಕುಡುಪು ದೇವಸ್ಥಾನ ಇದೆ ಮತ್ತು ಇಲ್ಲಿ ಮುಸ್ಲಿಂ ಜನಸಂಖ್ಯೆ ತೀರಾ ಕಡಿಮೆ ಇರುವಂತಹ ಒಂದು ಪ್ರದೇಶ. ಯಾವುದೇ ಕಾರಣಕ್ಕೂ ಇಲ್ಲಿ ಬ್ಯಾರಿ ಭವನ ಸೂಕ್ತ ಅಲ್ಲವೇ ಅಲ್ಲ. ಅದು ಅಲ್ಲದೆ ನಾಗನ ಸನ್ನಿಧಿ ಅಥವಾ ನಾಗಸ್ಥಾನ ಅಂತ ಹೇಳಿದರೆ ನಮ್ಮಲ್ಲಿ ವಿಶೇಷವಾಗಿರುವಂಥದ್ದು. ಅಲ್ಲಿ ಇಂತಹ ಕೆಲವು ನಿಬಂಧನೆಗಳಿಂದಲೇ ಸುತ್ತಮುತ್ತಲಲ್ಲಿ ಎಲ್ಲರೂ ನಾವು ಬದುಕುತ್ತಾ ಇದ್ದೇವೆ. ಸೊ ಹಾಗಿರಬೇಕಾದ್ರೆ ಇಲ್ಲಿ ಬ್ಯಾರಿ ಭವನ ಆದರೆ ಸ್ವಲ್ಪ ನಮ್ಮ ನಂಬಿಕೆಯಲ್ಲಿ ಮತ್ತು ನಮ್ಮ ಆಚಾರ ವಿಚಾರಗಳಲ್ಲಿ ಸ್ವಲ್ಪ ತೊಂದರೆ ಆಗಬಹುದು ಅನ್ನತಕ್ಕಂಥ ಮಾತನ್ನು ಅವರು ಹೇಳಿದರು. ಇದರ ಜೊತೆಯಲ್ಲಿ ಸಂಘದ ಹಿರಿಯ ನಾಯಕರೊಬ್ಬರು ಕೂಡ ನನ್ನನ್ನು ಕರೆದರು, ಮಾತಾಡಿದರು. ನೀವು ಬಹುಸಂಖ್ಯಾತರ ಭಾವನೆಗೆ ಗೌರವ ಕೊಡುವರಾಗಿದ್ದರಿಂದ ಈ ಬಾರಿ ಗೌರವ ಕೊಡಬೇಕು, ಅದನ್ನು ನೀವು ಹಿಂದಿರುಗಿಸಿ ನೀವು ಬೇರೆ ಯಾವುದಾದರೂ ಜಾಗವನ್ನು ಆಯ್ಕೆ ಮಾಡಿಕೊಳ್ಳಬೇಕು ಅನ್ನತಕ್ಕಂಥ ಸಂಗತಿಯನ್ನು ಹೇಳಿದರು. ನಾನಂತೂ ಎಲ್ರಿಗೂ ಗೊತ್ತಿದೆ, ನಾನು ನೇರವಾಗಿ ಹೇಳುವವನು, ಅಲ್ಲಾಹನಲ್ಲದೆ ನಮಗೆ ಬೇರೆ ಆರಾಧ್ಯನಿಲ್ಲ. ನಾವು ಅಲ್ಲಾಹನೊಬ್ಬನಿಗೆ ನಾವು ಆರಾಧಿಸುವವರು ಎಲ್ಲ ಮುಸಲ್ಮಾನರು. ಆದರೂ ಹಿಂದೂ ಬಾಂಧವರು ನಂಬುವಂತಹ ಏನು ನಾಗಸನ್ನಿಧಿ ಇದೆ, ನಾಗದೇವರಿದ್ದಾರೆ, ಅಥವಾ ಅವರ ಆಚಾರ ವಿಚಾರ ನಂಬಿಕೆಗಳೇನಿದೆ, ಅದಕ್ಕೆ ಗೌರವ ಕೊಡತಕ್ಕಂಥದ್ದು ಒಬ್ಬ ಮುಸಲ್ಮಾನಾಗಿ ಮಾತ್ರ ಅಲ್ಲ, ಒಬ್ಬ ಭಾರತೀಯನಾಗಿ ಅದು ನನ್ನ ಕರ್ತವ್ಯ ಕೂಡ ಹೌದು, ಈ ದೇಶದ ನಾಗರಿಕನಾಗಿ. ಸೊ ಈ ಒಂದು ನೆಲೆಯಲ್ಲಿ ಖಂಡಿತವಾಗಿ ಅವರ ಮಾತಿಗೆ ನಾನು ಗೌರವ ಕೊಟ್ಟು ಜಿಲ್ಲಾಧಿಕಾರಿಯವರ ಹತ್ರ ಚರ್ಚೆ ಮಾಡಿ, ಮೂಡ ಕಚೇರಿಯಲ್ಲಿ ಒಂದು ಸಭೆಯನ್ನು ಕರೆದು, ಅವತ್ತಿನ ಮೂಡ ಅಧ್ಯಕ್ಷರಾದಂಥ ಮಿಜಾರ್ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ವೇದವ್ಯಾಸ್ ಕಾಮತ್ರವರು ಇದ್ದರು, ಎಸಿ ಅವರು ಇದ್ದರು, ಎಲ್ಲರೂ ಇದ್ದಂಥ ಒಂದು ಸಭೆಯಲ್ಲಿ ಮಾಡಿ ನಾನು ಅವರಿಗೆ ಹೇಳಿದೆ, ತುಳು, ಕೊಂಕಣಿ, ಕೊಡವ, ಅರೆಭಾಷೆ ಈ ಎಲ್ಲ ಅಕಾಡೆಮಿಗಳಿಗೆ 1 ರೂಪಾಯಿ ತಗೊಳ್ಳದೆ ಸರ್ಕಾರ ನಿವೇಶನವನ್ನು ನೀಡಿದಾಗ ನಮ್ಮಿಂದ ಈ ರೀತಿ ಹಣವನ್ನು ಪಡೆದು ನೀವು ನೀಡಿದ್ದು ಸರಿಯಲ್ಲ ಅಂತ ಹೇಳಿದಾಗ, ಅದು ಹಣವನ್ನು ನೀಡಿದ್ದು ನಮ್ಮ ಸರ್ಕಾರದ ಅವಧಿಯಲ್ಲಿ ಅಲ್ಲ, ಹಣವನ್ನು ಪಡೆದಿದ್ದು ನಮ್ಮ ಸರ್ಕಾರ ಅಲ್ಲ ಅಂತೇಳಿ ಅಲ್ಲಿ ಉತ್ತರ ಬಂತು. ನಾನು ಹೇಳಿದ ಹಣವನ್ನು ನಮಗೆ ಮರಳಿ ಕೊಡಬೇಕು ಅಂತೇಳಿ ಅದಕ್ಕೆ ಅವರು ಒಪ್ಪಿಗೆಯನ್ನು ಕೊಟ್ಟರು. ಹಾಗೆ ಒಪ್ಪಿಗೆಯನ್ನು ಕೊಟ್ಟಾಗ ನಮಗೆ ಬೇರೆ ಒಂದು ನಿವೇಶನವನ್ನು ನೀವೇ ತೋರಿಸಿಕೊಡಿ ಅಂತ ಹೇಳಿದಾಗ ನಮಗೆ ಯಾರೋ ಒಬ್ಬರು ಹೇಳಿದರು, ತೊಕ್ಕೋಟಿನಲ್ಲಿ ಬಸ್ ಸ್ಟ್ಯಾಂಡ್ನ ಹಿಂಬದಿಯಲ್ಲಿ ಒಂದು 25 ಸೆನ್ಸ್ ಸ್ಥಳ, ಅದು 6 ರೆವಿನ್ಯೂ ಆಫೀಸರ್ ಕಚೇರಿಗೆ ನಿಗದಿಪಡಿಸಿದ ಜಾಗ ಇದೆ ಅಲ್ಲಿ. ಯಾಕಂತೇಳಿದರೆ ಅಲ್ಲಿ ನೀರ್ಮಾರ್ಗದಲ್ಲಿ ತಗೊಂಡಿರುವುದು 25 ಆಗಿರುವುದರಿಂದ ಇಲ್ಲಿ 25 ನಮಗೆ ಸಿಗ್ತದೆ ಅಂತ ಹೇಳುವ ಕಾರಣದಿಂದ ನಾವು ಮಾಡಿದ್ದೇವೆ. ಸೊ ಅಲ್ಲಿ ಒಂದು ಕಚೇರಿಯನ್ನು ಅವರಿಗೆ ಕೊಡುವುದು ಅಂತೇಳಿ ನಾವು ಮಾತಾಡಿ, ನಾನು ತಕ್ಷಣ ಅಲ್ಲಿಗೆ RTC ನಮ್ಮ ಅಕಾಡೆಮಿ ಹೆಸರಿಗೆ ಮಾಡುವ ಹಾಗೆ ಮಾಡಿ ಸ್ಥಳವನ್ನು ಮಾಡಿ ಎಲ್ಲ ಕೆಲಸಗಳನ್ನು ನಾನು ಒಂದು 3 ತಿಂಗಳ ಒಳಗೆ ನಾನು ಮುಗಿಸಿದೆ. ಅದರ ಪಕ್ಕದಲ್ಲಿ ಒಂದು 50 ಸೆನ್ಸ್ ಸ್ಥಳ ಇತ್ತು. ಅದರಲ್ಲಿ 25 ಸೆನ್ಸ್ ಅಬ್ಬಕ್ಕ ಭವನಕ್ಕೂ 25 ಗಡಿನಾಡ ಭವನಕ್ಕೂ ಅಂತ ಮೀಸಲಿಟ್ಟ ಸ್ಥಳ. ಅದನ್ನ ಎರಡನ್ನೂ ಸೇರಿಸಿ ಅಬ್ಬಕ್ಕ ಭವನಕ್ಕೆ ಕೊಡುವುದಂತೇಳಿ ಮತ್ತೆ ಅವರು ಅಲ್ಲಿ ತೀರ್ಮಾನ ಮಾಡಿದರು. ಆದರೆ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, 10 ವರ್ಷದಿಂದ ಹಣ ಬಿಡುಗಡೆ ಆದರೂ 10 ವರ್ಷದಿಂದ ಒಂದು ಶಿಲಾನ್ಯಾಸ ಮಾಡಿ 10 ವರ್ಷ ಆಗಿದೆ. ಆಗಿಯೂ ಅಲ್ಲಿ ಅಬ್ಬಕ್ಕ ಭವನವನ್ನು ಅವರು ಮಾಡಲಿಲ್ಲ. ಯಾರು ಅದು ಯಾರು ಕಾರಣ ಅಂತ ನಾನಿಲ್ಲಿ ಹೇಳಲಿಕ್ಕೆ ನಾನು ಬಯಸುವುದಿಲ್ಲ. ಆದರೆ ನಾನು 3 ತಿಂಗಳೊಳಗಾಗಿ ಇಲ್ಲಿ 25 ಸೆನ್ಸ್ ಮಂಜೂರು ಮಾಡಿಸಿ ಸರ್ಕಾರದಿಂದ 6 ಕೋಟಿ ರೂಪಾಯಿಯನ್ನು ಮಂಜೂರು ಮಾಡಿಸಿ 3 ಕೋಟಿಯನ್ನು ಬಿಡುಗಡೆ ಕೂಡ ಮಾಡಿ ಎಲ್ಲವೂ ಮಾಡಿ ಶಿಲಾನ್ಯಾಸದ ಹಂತದವರೆಗೂ ನಾನು ತಂದಿದ್ದೇನೆ. ಕೇಳ್ಬೋದು, ಅಲ್ಲಿ 6 ವರ್ಷದಿಂದ ಅವರು ಮಾಡಲಿಲ್ಲಲ್ಲ, ನೀವು ಹೇಗೆ 3 ತಿಂಗಳ? ಅದು ಇಚ್ಛಾಶಕ್ತಿ ನನ್ನದು. ಅದನ್ನು ನಾನು ನನ್ನ ಶಾಬಸಿಗಿರಿ ಅಂತ ಹೇಳುವುದಿಲ್ಲ, ನಾನು ಮಾಡಿದ್ದೇನೆ, ಅದು ನನ್ನ ಪ್ರಯತ್ನದಲ್ಲಿ ನಾನು ಮಾಡಿದ್ದೇನೆ. ಸೊ ಇದೆಲ್ಲ ಆಗುವಾಗ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತೇಳಿ, ಇದೆಲ್ಲ ಆಗುವ ಕಾರಣ ಮಾಡಿದ್ದು. ಇದು ನಾನು ತೊಕ್ಕೋಟಲ್ಲಿ ಮಾಡಬೇಕಾದ್ರೆ ನನಗೆ ಈ ಸ್ಥಳವನ್ನು ಗುರುತಿಸಿ ನನಗೆ ಇದೆಲ್ಲ ಮಾಡಲಿಕ್ಕೆ ಸಹಕಾರ ಕೊಟ್ಟದ್ದು ಅಂದಿನ BJP ನಾಯಕರು, ಅವತ್ತಿನ BJP ಸಚಿವರು ಮತ್ತು ಸಂಘ ಪರಿವಾರದ ನಾಯಕರು ಮಾತ್ರ ಅಲ್ಲ. ಅವರು ಏನು ಹೇಳಿದರು ಅಂತ ಹೇಳಿದರೆ, ನಾವು ನಾಗನ ಸನ್ನಿಧಿಯಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡಿದ್ದೇವೆ ಅಂತ ಹೇಳಿದರು. ನಾನು ಹೋಗಲಿಲ್ಲ. ಮುಸಲ್ಮಾನಾಗಿ ನನಗೆ ಅಲ್ಲಿಯ ನಂಬಿಕೆ ಇಲ್ಲದಿದ್ದರೆ ನಾವು ಹೋಗಬಾರ್ದು. ಸಂಘದ ಹಿರಿಯರು ಕೂಡ ಹೇಳುವುದು ಹಾಗೆ, ನಿಮ್ಮಲ್ಲಿ ನಂಬಿಕೆ ಇಲ್ಲದಿದ್ದರೆ ಇನ್ನೊಂದು ಕಡೆಗೆ ಹೋಗಿ ನೀವು ಅಲ್ಲಿಯ ಪ್ರಸಾದ ತಗೊಂಡು ನಾಟಕ ಮಾಡಬೇಡಿ ಅಂತ ಅವ್ರು ಹೇಳ್ತಾರೆ. ಆ ನಾಟಕ ನಾನು ಮಾಡಲಿಲ್ಲ, ನಾನು ಹೋಗಲಿಲ್ಲ. ಆದರೆ ಅವರು ಹಾಗೆ ಪ್ರಾರ್ಥನೆ ಮಾಡಿದರು ಅಂತ ಹೇಳಿದರು. ಮಾತ್ರ ಅಲ್ಲ, ಇಲ್ಲಿ ಎಲ್ಲ ನಾಯಕರಿಗೂ ನಾನು ಹೇಳಿದ್ದೇನೆ, ನೋಡಿ ಅಲ್ಲಿ ನಾಗನ ಸನ್ನಿಧಿಯಲ್ಲಿದ್ದ ಸ್ಥಳವನ್ನು ಬದಲಾಯಿಸಿ ನಾನು ತೊಕ್ಕೊಟ್ಟಿಗೆ ನಾನು ಮಾಡಿರುವುದು. ಸೊ ಹೀಗೆ ಇರುವುದರಿಂದಾಗಿ ಎಲ್ಲರೂ ನನಗೆ ಹೆಲ್ಪ್ ಮಾಡಿದ್ದಾರೆ, ನೀವು ಮಾಡಿ ಅಂತ ಹೇಳಿದ್ದೇನೆ. ಕೊನೆಯವರೆಗೂ ಅಲ್ಲಿ ಬೇಡ ಅಂತ ಯಾರು ಹೇಳದೆ ಉದ್ಘಾಟನೆ ಮಾಡುವ ಸಂದರ್ಭದಲ್ಲಿ ಕೆಲವರಲ್ಲಿ ಪ್ರತಿಭಟನೆಯನ್ನು ಮಾಡಿದರು. ಇಲ್ಲಿ ಇನ್ನೊಂದು ವಿಚಾರ ಏನಂತ ಹೇಳಿದರೆ, ಇದೇ ಒಂದು ವ್ಯಕ್ತಿ ಅಲ್ಲಿ ನೀವು ಕೆಲಸ ಮಾಡುವಾಗ ಇದರ ಏನು ಟೆಂಡರ್ ಇದೆ, ಅದನ್ನು ನೀವು ನಮ್ಮ ಒಂದು ಪರಿಚಯದೊಬ್ಬರಿಗೆ ಕೊಡಿ ಅಂತಾನು ಕೂಡ ಶಿಫಾರಸು ಮಾಡಲಿಕ್ಕೂ ನಮ್ಮಲ್ಲಿ ಕೇಳಿದರು. ಆಮೇಲೆ ಪ್ರತಿಭಟನೆಯಲ್ಲಿ ಅವರನ್ನು ನಾನಲ್ಲಿ ನೋಡಿದೆ. ಈಗ ಇಲ್ಲಿ ಮಾಡುವುದಂತ ಅವರಿಗೆ ಗೊತ್ತಿದ್ದ ಕಾರಣದಿಂದ ತಾನೇ ಅವರು ನೀವು ಒಂದು ಟೆಂಡರ್ ಇಂಥವರಿಗೆ ಮಾಡಿ ಅಂತೇಳಿ ಶಿಫಾರಸು ಮಾಡಿ, ತಪ್ಪಂತ ಹೇಳುವುದಿಲ್ಲ, ಮಾಡಲಿಲ್ವಾ? ಆ ಕೊನೆಗಳಿಗೆಯಲ್ಲಿ ಅಲ್ಲಿ ನಾನು ಇದರ ಹೊಣೆ ಅವತ್ತು ಹೇಳಿದ್ದೇನೆ, ಹಿಂದೂಗಳಿಗೆ ನಾನು ಹಾಕುವುದಿಲ್ಲ, ಹಿಂದೂಗಳು ಉಪದ್ರ ಮಾಡಲಿಲ್ಲ, BJಪಿಯವರು ಮಾಡಲಿಲ್ಲ, ಸಂಘ ಪರಿವಾರದವರು ಮಾಡಲಿಲ್ಲ. ಬರೀ ಅಬ್ಬಕ್ಕ ಉತ್ಸವ ಸಮಿತಿಯ ದಿನಕರ್ ಉಳ್ಳಾಲ್ ಅನ್ನುವಂಥ ವ್ಯಕ್ತಿ ಕೆಲವು ವ್ಯಕ್ತಿಗಳನ್ನು ಸೇರಿಸಿ ಇದರ ವಿರುದ್ಧ ಮಾಡಿದ್ದಾರೆ. ಈಗ ಅವರ ಉದ್ದೇಶ, ಅಲ್ಲಿ ಅಬ್ಬಕ್ಕ ಭವನ ಬರುವಾಗ ಇಲ್ಲಿ ಒಂದು ಬ್ಯಾರಿ ಭವನ ಬಂದರೆ ಏನು ತೊಂದರೆ ಆಗ್ತಿರ್ಲಿಲ್ಲ. ಆದರೂ ಅದರ ಪಕ್ಕದಲ್ಲಿ ಬೇಡ ಅಂತ ಅವರು ಹೇಳಿದ ಯಾವ ಉದ್ದೇಶದಿಂದ ಅನ್ನೋದು ಇನ್ನೂ ನಮಗೆ ಗೊತ್ತಾಗಿಲ್ಲ. ಆಯ್ತು ಬಿಡಿ. ಈಗ ಒಂದು ವೇಳೆ ನಮಗೆ ವಿರೋಧ ಇದ್ದರೆ ನಮ್ಮ ಸಚಿವರು ಅದನ್ನು ಅರ್ಧ ಗಂಟೆಯಲ್ಲಿ ನಿಲ್ಲಿಸ್ತಿದ್ರು, ಜಿಲ್ಲಾಧಿಕಾರಿಗಳು ಹೇಳಿ ನಿಲ್ಲಿಸ್ತಿದ್ರು, ಮುಂದೂಡಿಸ್ತಿದ್ರು. ಇಲ್ಲ, ನಮಗೆ ನಕ್ಷೆ ಮಾಡಿ, ಪ್ಲ್ಯಾನ್ ಮಾಡಿ, ಅಲ್ಲಿ ಹಣವನ್ನು ಬಿಡುಗಡೆ ಮಾಡಿ, ದಿನಾಂಕವನ್ನು ನಮಗೆ ಕೊಟ್ಟು ಬಿಡುಗಡೆಗೆ ಶಿಲಾ ಎಲ್ಲ ಇನ್ನು ಆಹ್ವಾನ ಪತ್ರಿಕೆಯನ್ನು ಮಾಡಬೇಕಾದರೂ ಕೂಡ ನಾವು ಅವರ ಸಹಕಾರದಲ್ಲಿ ನಾವು ಮಾಡಿದ್ದೇವೆ. ಯಾರು ನಮಗೆ ವಿರೋಧ ಮಾಡಲಿಲ್ಲ, ನಾವು ಯಾರ ಇದಕ್ಕೆ ನಾವು ಹಾಕಲಿಕ್ಕೆ ಹೋಗುವುದಿಲ್ಲ. ಆಮೇಲೆ ನನ್ನ ಅಕಾಡೆಮಿ ಅಧ್ಯಕ್ಷ ಸ್ಥಾನ ಹೋಯಿತು. ಅಲ್ಲಿಗೆ ನನಗೆ ಅಧಿಕಾರ ಇಲ್ಲ ಅಂತ ಹೇಳಿದ ಮೇಲೆ ನಾನು ಯಾಕೆ ಮಾಡಲಿ ಅಂತ ಸುಮ್ಮನೆ ನಾನು ಕೂತುಕೊಂಡೆ. ಆ ಬಳಿಕ ಕೂಡ ನಾನು ಸುಮ್ಮನೆ ಕೂತುಕೊಳ್ಳಿಲ್ಲ. ಇವತ್ತಲ್ಲ ನಾಳೆ ಏನಾದರೂ ಆಗಲಿ, ಇವರಿಗೆ ಇನ್ನು ನಮ್ಮಿಂದ ತೊಂದರೆ ಆಗುವುದು ಬೇಡ ಅಂತ ಹೇಳಿ ನಮ್ಮ ಅಸೈಗೋಳಿಯ ಹತ್ತಿರ ಇರತಕ್ಕಂಥ ಒಂದು ಜಾಗವನ್ನು ನಾವು ಅಲ್ಲಿ ಗುರುತಿಸಿಕೊಂಡೆವು. ಅಲ್ಲಿ 50 ಸೆನ್ಸ್ ಸ್ಥಳವನ್ನು ನಾವು ಗುರುತಿಸಿಕೊಂಡು ಅಲ್ಲಿ ನಮಗೆ ಮಾಡಿ ಅನ್ನುವಂಥ ಒಂದು ಪತ್ರವನ್ನು ನಾನು ಬರೆದು ನಾನಲ್ಲಿ ನಿರ್ಗಮಿಸಿದ್ದೆ. ಬಹುಶಃ ಆ ಪತ್ರದ ಆಧಾರದ ಮೇಲೆ ಈಗ ಅಲ್ಲಿ ಅಸೈಗೋಳಿಯ ಸಮೀಪದಂತಹ ಒಂದು ಜಾಗ ತಿಪ್ಲಪದವನ್ನು ಅಲ್ಲಿ ಈಗ ಬ್ಯಾರಿ ಭವನ ಮಾಡಬೇಕನ್ನತಕ್ಕಂಥದ್ದನ್ನು ಉದ್ದೇಶ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ನಾನು ಹೇಳಲಿಕ್ಕಿರುವುದೇನಂತ ಹೇಳಿದರೆ, ಈ ಅಕಾಡೆಮಿ ಅಸ್ತಿತ್ವಕ್ಕೆ ಬಂದು ಒಂದು ವರ್ಷ ಆಗ್ತಾ ಬಂತು, ಇನ್ನೂ ಅಲ್ಲಿ ಒಂದು ನಕ್ಷೆ ಇವರು ತಯಾರು ಮಾಡಲಿಕ್ಕಾಗಲಿಲ್ಲ, ಪ್ಲ್ಯಾನ್ ತಯಾರು ಮಾಡಲಿಕ್ಕಾಗಿಲ್ಲ. ನಾನು ಹಾಗಲ್ಲ, ನಾನು ಇಲ್ಲಿ ಸ್ಥಳವನ್ನು RTC ಮಾಡಿಸಿ, ನಕ್ಷೆಯನ್ನು ಮಾಡಿಸಿ, ಪ್ಲ್ಯಾನ್ ಮಂಜೂರು ಮಾಡಿಸಿ, 6 ಕೋಟಿಯನ್ನು ತರಿಸಿ, ಉದ್ಘಾಟನೆಯನ್ನು ಮಾಡಿ, ಶಿಲಾನ್ಯಾಸವನ್ನು ಕೂಡ ಮಾಡುವ ಮೂಲಕ ಒಂದು ಕೆಲಸಕ್ಕೆ ಬೇಕಾದ ಎಲ್ಲ ಹಂತವನ್ನು ಮುಗಿಸಿದ್ದೇನೆ. ಆಮೇಲೆ ಅಲ್ಲಿಗೆ ಬದಲಾಯಿಸಲಿಕ್ಕೆ ಪತ್ರ ಬರೆದು ನಾನು ಒಂದು ವರ್ಷ ಆಯಿತು ನನ್ನ ಅವಧಿ ಮುಗಿದು. ಈ ಒಂದು ವರ್ಷದಲ್ಲಿ ಈಗಿರುವಂಥ ಸಮಿತಿಗೆ ಒಂದು ನಕ್ಷೆ ರೆಡಿ ಮಾಡಲಿಕ್ಕೆ ಪ್ಲಾನ್ ಇನ್ನೂ ಕೇಳುವಾಗ ಪ್ಲಾನ್ ಅನ್ನು ನಾವು ಮಾಡ್ತಾ ಇದ್ದೇವೆ, ಪ್ಲಾನ್ ಅನ್ನು ಮಾಡ್ತಾ ಇದ್ದೇವೆ. ಇವರು ಇದು ಆದ ನಂತರ ಇನ್ನೂ ಗಡಿ ಅಭಿವೃದ್ಧಿ ಪ್ರಾಧಿಕಾರದಿಂದ ಸರ್ಕಾರದಿಂದ ಅನುಮೋದನೆಯನ್ನು ಪಡೆದು ಮುಖ್ಯಮಂತ್ರಿಗಳನ್ನು ಮಾಡುವಾಗ ಈ ಸರ್ಕಾರದ ಅವಧಿ ಇರ್ತದೆ ಇಲ್ವಾ ಅಂತ ಗೊತ್ತಿಲ್ಲ.
ಸೊ ಈ ಒಂದು ಕಾಳಜಿಯಿಂದ ನಾನು ಇಷ್ಟೇ ಹೇಳುವಂಥದ್ದು, ಬ್ಯಾರಿ ಭಾಷಿಕರು ನಾನು ಮಾಡಿದ್ದಕ್ಕೆ ಬಿಡಿ, ಒಂದು ಶಾಲು ಹಾಕಲಿಲ್ಲ ನಮ್ಮ ಬ್ಯಾರಿ ಕಮ್ಯುನಿಟಿಯವರು. ನಾನು ಮಾಡಿದ ಕೆಲಸಕ್ಕೆ ಒಂದು ಹೊಗಳಿಕೆ ಇಲ್ಲ ಬಿಡಿ, ಅದನ್ನು ನಾನು ಹೇಳುವುದೂ ಇಲ್ಲ, ಗೊತ್ತಾಯ್ತು? ಕೃತಜ್ಞತೆ ಸ್ಮರಿಸಲಿಕ್ಕೆ ನಾನು ಹೇಳುವುದೂ ಇಲ್ಲ, ಯಾವುದು ಬೇಡ. ಕನಿಷ್ಠ ಅಲ್ಲಿ ಹಾಕಿದ ಸ್ಥಳದಲ್ಲಿ ಒಂದು ತಕ್ಷಣ ಮಾಡಿ ಅನ್ನುವಂಥ ಒಂದು ಒತ್ತಾಯ ಯಾವುದಾದ್ರೂ ಒಂದು ಬ್ಯಾರಿ ಭಾಷಿಕರ ಬಾಯಲ್ಲಿ ಬಂದರೆ ಚೆನ್ನಾಗಿರ್ತಿತ್ತು. ಅಲ್ಲಿ ಕೊಂಕಣಿ ಭವನ ಮೇಲೇರ್ತಾ ಇದೆ, ಕೊಡವ ಅರೆಭಾಷೆಯವರದ್ದು ಮೇಲೇರ್ತಾ ಇದೆ. ಬ್ಯಾರಿಗಳು ಸಾಮಾಜಿಕ ಜಾಲತಾಣದಲ್ಲಿ ನಾವು ಚರ್ಚೆ ಮಾಡುವುದು, ಅವರನ್ನು ಇವರನ್ನು ಇದು ದೂಷಿಸುವುದು, ಇದು ಬಿಟ್ಟರೆ ಅಲ್ಲಿ ಆದದ್ದಕ್ಕೆ ಒಂದು ಮನವಿ ಕೊಡಲಿಕ್ಕಾಗಲಿ ಅದರ ಬಗ್ಗೆ ಮಾತಾಡಲಿಕ್ಕಾಗಲಿ ಯಾರೂ ಸಿದ್ಧರಿಲ್ಲ. ಇದು ನಮಗೇನು ಅಗತ್ಯ ಇಲ್ಲ, ಬೇಕಾದರೆ ಅವರನ್ನು ಮಾಡಲಿ. ನಾನಿನ್ನು ಇಲ್ಲಿ ಹೇಳತಕ್ಕಂಥದ್ದು ಏನಂತ ಹೇಳಿದರೆ, ಈಗ ಅಲ್ಲಿ ಆ ಸ್ಥಳವನ್ನು ನಮಗೆ ಕೊಟ್ಟ ನಂತರ ನಮ್ಮಲ್ಲಿ ಕೆಲವರು ಬಂದು ಹೇಳ್ತಾ ಇದ್ದಾರೆ, ರಹೀಮ್ ಅವರೇ, ಯಾವಾಗ ನಿಮ್ಮನ್ನು ಅವರು ವಿರೋಧಿಸಿದ್ರು ಆ ನಂತರ ತುಂಬ ಸಮಸ್ಯೆಯಿಂದ ಅವರು ಬಳಲ್ತಾ ಇದ್ದಾರೆ. ಅದು ಅಲ್ಲಿಯ, ನಾನು ಅದನ್ನು ಒಪ್ಪುವುದಿಲ್ಲ ಅಥವಾ ನಾನು ಅದನ್ನು ವಿರೋಧಿಸುವುದಿಲ್ಲ. ಅದೇ ಇನ್ನೊಬ್ಬ ಹೇಳ್ತಾ ಇದ್ದಾರೆ, ನಿಮಗೆ ನಾನು ಉಪಕಾರ ಮಾಡಿದ ಕಾರಣದಿಂದ 25 ವರ್ಷದಲ್ಲಿ ನಮ್ಮ ಜಾಗದ ಸಮಸ್ಯೆ ಸುಪ್ರೀಂ ಕೋರ್ಟಲ್ಲಿತ್ತು, ನಮಗೆ ಅದು ತಕ್ಷಣಕ್ಕೆ ತೀರ್ಪು ಬಂತು ನಮ್ಮ ಪರವಾಗಿ ಅಂತ ಹೇಳಿದರು. ಅದರಿಂದಾಗಿ ನೀವು ಒಳ್ಳೆ ಕೆಲಸವನ್ನು ಮಾಡಿದ್ದೀರಿ, ಹಿಂದೂ ಸಮಾಜವನ್ನು ನೀವು ಸಹಕಾರ ಮಾಡಿದ್ದೀರಿ, ನಮ್ಮ ನಾಗದೇವರಿಗೆ ನೀವು ಸಹಕಾರ ಮಾಡಿದ್ದೀರಿ. ಇದರ ಜೊತೆಯಲ್ಲಿ ಬ್ಯಾರಿ ಭಾಷಿಕರಿಗೂ ಒಂದು ಭವನವನ್ನು ತರುವಂಥ ಕೆಲಸಗಳನ್ನು ನಾನು ಮಾಡಿದ್ದೇನೆ. ಸೊ ಇಷ್ಟೆಲ್ಲ ಆಗಿದೆ ಅನ್ನತಕ್ಕಂಥ ಸ್ಪಷ್ಟತೆಯನ್ನು ನಾನು ಮುಂದಡ್ಲಿಕ್ಕೆ ಬರ್ತಾ ಇದ್ದೇನೆ. ಅದರಿಂದಾಗಿ ನಾನು ಅಲ್ಲಿ ಆ ರೀತಿ ಅವರು ಹೇಳಿದ್ದಕ್ಕಾಗಿ ನಾನು ಇಲ್ಲಿಗೆ ತಂದದ್ದು ಹೊರತು ನನ್ನ ಸ್ವಂತ ಇಷ್ಟದಿಂದ ನಾನು ಅದನ್ನು ಬದಲಿಸಿ ಇಲ್ಲಿ ನಾನು ತಂದಿರುವುದಲ್ಲ. ನಾನು ಆ ಸಮಾಜವನ್ನು ಗೌರವಿಸಿದ್ದೇನೆ, ಈ ಸಮಾಜಕ್ಕೂ ನ್ಯಾಯ ಒದಗಿಸುವ ಕೆಲಸಗಳನ್ನು ಮಾಡಿದ್ದೇನೆ. ಇನ್ನು ಶಾಸಕರಿದ್ದಾರೆ, ಈ ಸರ್ಕಾರ ಇದೆ, 6 ಕೋಟಿ ಹಣ ಬಂದು ರೆಡಿ ಇದೆ, 3 ಕೋಟಿ ಅಂತೂ ಬಂದು ರೆಡಿ ಇದೆ, 6 ಕೋಟಿ ಬಿಡುಗಡೆಯಾಗಿದೆ. ಅದು ಸಿ.ಟಿ. ರವಿ ಅವರ ಅಮೃತ ಹಸ್ತದಿಂದ ಉದ್ಘಾಟನೆ ಆಗಬೇಕಾಗಿತ್ತು. ಹಣ ಅವರು ಬಿಡುಗಡೆ ಮಾಡಿದ್ದಕ್ಕಾಗಿ ನಮ್ಮ ಮಂಗಳೂರಿನ ಶಾಸಕರು ಮತ್ತು ಸ್ಪೀಕರ್ ಅವರು ಮುಕ್ತಕಂಠವಾಗಿ ವೇದಿಕೆಯಲ್ಲೇ ಹೊಗಳಿದ್ದಾರೆ. ಈ 6 ಕೋಟಿಯನ್ನು ತರಿಸಿದಂಥ ನಮ್ಮ ಸರ್ಕಾರಕ್ಕೆ, ಇದಕ್ಕೆ ಬೆಂಬಲ ಕೊಟ್ಟಂಥ ಸಿ.ಟಿ. ರವಿ ಅವರಿಗೆ ಮತ್ತು ಇದಕ್ಕೆ ಬೆಂಬಲ ಕೊಟ್ಟಂಥ ಏನು ನಮ್ಮ ಅವತ್ತಿನ ಉಸ್ತುವಾರಿ ಸಚಿವರಾಗಿದ್ದರು ಸುನೀಲ್ ಕುಮಾರ್ ಅವರು, ಎಲ್ಲರನ್ನು ಅವರು ಹೊಗಳಿದ್ದಾರೆ. ಅಂದರೆ ಸೂರ್ಯರಷ್ಟೇ ಸತ್ಯ, ಇದನ್ನು ತಂದಿರುವುದು ಬಿಜೆಪಿ ಅವಧಿಯಲ್ಲಿ, ಇದನ್ನು ತಂದಿರುವುದು ಬಿಜೆಪಿ ಅವಧಿಯಲ್ಲಿರುವಂಥ ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಅನ್ನುವಂಥದ್ದನ್ನು ಅವರೇ ಒಪ್ಪಿಕೊಂಡಿದ್ದಾರೆ. ಈಗಲೂ ಕೂಡ ಅವರು ಅಲ್ಲ ಅಂತ ಹೇಳುವುದಿಲ್ಲ. ನಾನು ಅವರಲ್ಲಿ ಮನವಿ ಮಾಡುವುದು, ಮುಂದೆ ಈ ತಿಪ್ಲಿ ಪದವಿಗೆ ಏನು ನಾವು ಸ್ಥಳಾಂತರ ಮಾಡಿದ್ದೇವೆ ಅದನ್ನಾದರೂ ಅಷ್ಟು ಶೀಘ್ರದಲ್ಲಿ ಒಂದು ಮಾಡಿ. ಇದಕ್ಕೆ ಬ್ಯಾರಿ ಏನು ಭಾಷಿಕರಿದ್ದಾರೆ, ನೀವಾದರೂ ಒಂದು ಒತ್ತಾಯವನ್ನು ಹಾಕಿ, ಇಲ್ಲದಿದ್ದರೆ ಇದೇ ನಮ್ಮದು ಆಗಿ ಹೋಗ್ತದೆ. ಆಮೇಲೆ ಹಿಂದೂ ಬಾಂಧವರಿಗಿದ್ದ ಗೊಂದಲವನ್ನು ಕೂಡ ನಾವು ನಿವಾರಣೆ ಮಾಡ್ತಾ ಇದ್ದೇವೆ. ಈಗ ತೊಕ್ಕೋಟಿಂದ ಅಲ್ಲಿಗೆ ಸ್ಥಳಾಂತರ ಆಗುವಂಥ ಒಂದು ವಿಚಾರವೂ ತಿಳಿದಿದೆ. ಇಲ್ಲಿ ಹಿಂದೂಗಳು ಸಂತುಷ್ಟರಾಗಿದ್ದಾರೆ, ಅಲ್ಲಿ ಬ್ಯಾರಿಗಳು ಸಂತುಷ್ಟರಾಗಬೇಕಾದರೆ ಅಲ್ಲಿ ಅದರ ಒಂದು ಶಿಲಾನ್ಯಾಸ ಆದರೂ ಕಟ್ಟಡದ ಏನಾದರೂ ಕೂಡ ಆಗಬೇಕು. ಅದು ಇನ್ನು ಯಾವಾಗ ಆಗ್ತದೆ ಗೊತ್ತಿಲ್ಲ. ಖಂಡಿತವಾಗಿ ನಮ್ಮ ಕೆಲಸಗಳನ್ನು ನಾವು ಪ್ರಾಮಾಣಿಕವಾಗಿ ನಾವು ಮಾಡಿದ್ದೇವೆ. ಈ ಸ್ಪಷ್ಟನೆಯನ್ನು ಬಹಳ ಸ್ಪಷ್ಟವಾಗಿ ನಾನು ಕೊಡ್ತಾ ಇದ್ದೇನೆ. ಧನ್ಯವಾದಗಳು.